Audio Jungle. Audio Jungle.
Hi, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ನಾವು ಈ ಹತ್ತು ವಿಧದ ಪ್ರಾಣಿಗಳನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಇಲ್ಲಿ ನೀವು ಏನಂದ್ರೆ ಹತ್ತು ಪ್ರಾಣಿಗಳ ಬಗ್ಗೆ ಕನಸಿನ ಅರ್ಥವನ್ನ ಸಾಮಾನ್ಯ ವಿಧದಲ್ಲಿ ಹೇಳಲಾಗಿದೆ. ಅಂದ್ರೆ ವಿಭಿನ್ನ ಸಂದರ್ಭಗಳಲ್ಲಿ ಅವುಗಳ ಅರ್ಥವನ್ನ ತಿಳಿಸಲಾಗಿಲ್ಲ. ಅಂದ್ರೆ ಸಾಮಾನ್ಯವಾಗಿ ಈ ಪ್ರಾಣಿಗಳನ್ನು ನೋಡಿದ್ರೆ ಅವುಗಳ ಜನರಲ್ ಆಗಿ ಬರುವಂತಹ ಅರ್ಥವನ್ನ ಮಾತ್ರ ಹೇಳಲಾಗಿದೆ. ಅಂದ್ರೆ ಪ್ರಾಣಿಗಳನ್ನ ನಾವು ಯಾಕೆ ಕನಸಲ್ಲಿ ನೋಡ್ತೇವೆ ಅಂದ್ರೆ, ಅವುಗಳ ಸ್ವಭಾವ ನಮ್ಮ ನಿಜ ಜೀವನಕ್ಕೆ ಏನಾದರೂ ಸಂಬಂಧಪಟ್ಟಿದ್ರೆ ಅವುಗಳು ಒಂದು ರೀತಿಯ ಕನಸಾಗಿ ಕಾಣಿಸಿಕೊಳ್ಳುತ್ತೆ. ಹಾಗಾದ್ರೆ ಬನ್ನಿ, ಅಂತಹ ಹತ್ತು ಪ್ರಾಣಿಗಳ ಕನಸು ಮತ್ತು ಅವುಗಳ ಸಾಮಾನ್ಯವಾದ ಅರ್ಥವನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ನಾಯಿ. ನಾಯಿ ಅಂದ್ರೆ ಎಲ್ಲರಿಗೂ ಕೂಡ ಚಿರಪರಿಚಿತ, ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಇಷ್ಟಪಡುವಂತಹ ಪ್ರಾಣಿ. ಇನ್ನು ಸಾಮಾನ್ಯವಾಗಿ ನಾಯಿ ಅಂತಾದ್ರೆ ಅವುಗಳಲ್ಲಿ ನಮಗೆ ನೆನಪಾಗುವುದು ಅಂದ್ರೆ ಅವುಗಳಲ್ಲಿ ಇರುವಂತಹ ಅತ್ಯಂತ ನಿಷ್ಠಾವಂತ ಬುದ್ಧಿ ಹಾಗೂ ವಿಶ್ವಾಸಾರ್ಹ ಒಡನಾಡಿ ಅಥವಾ ನಮ್ಮ ರಕ್ಷಕ ಅಂತ ಕೂಡ ಹೇಳ್ಬೋದು. ಇನ್ನು ನೀವು ನಿಮ್ಮ ಕನಸಲ್ಲಿ ನಾಯಿಯನ್ನು ನೋಡುವುದು ಅಂದ್ರೆ ಅವುಗಳು ಇವುಗಳಿಗೆ ಸಂಬಂಧಪಟ್ಟಿರುತ್ತೆ. ಇನ್ನು ನಾಯಿಯ ಬಗ್ಗೆ ಕನಸು ಮತ್ತು ಅವುಗಳು ನಿಮ್ಮ ನಾಯಿಯೇ ಆಗಿದ್ದು ಮತ್ತು ನಿಮ್ಮ ಜೀವನದಲ್ಲಿ ತುಂಬಾ ಅವಧಿಯವರೆಗೆ ನಾಯಿಗಳು ನಿಮ್ಮ ಜೊತೆಗಿದ್ರೆ ಅವುಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಆ ಅವಧಿಯ ಬಗ್ಗೆ ನೆನಪನ್ನ ಮಾಡಿಕೊಳ್ಳುತ್ತೀರಾ ಅಂತ ಅರ್ಥ. ಎರಡನೇದಾಗಿ ಆನೆಯ ಬಗ್ಗೆ ಕನಸು. ಆನೆ ಅಂತ ಅಂದ್ರೆ ಅದು ತಾಳ್ಮೆ, ಬುದ್ಧಿವಂತಿಕೆಯ ಸಂಕೇತ. ಇನ್ನು ಆನೆಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಜನರು ತಮ್ಮ ತಾಳ್ಮೆ, ಉತ್ತಮ ಮರುಪಡೆಯುವಿಕೆಯ ಸಾಮರ್ಥ್ಯ, ಸ್ಥಿರತೆ ಮತ್ತು ಎಚ್ಚರಿಕೆಯ ಜೀವನಕ್ಕೆ ಸಂಬಂಧಪಟ್ಟಿರುತ್ತೆ. ಮೂರನೇದಾಗಿ ಲಯನ್ ಬಗ್ಗೆ ಡ್ರೀಮ್. ಇನ್ನು ಲಯನ್ ಬಗ್ಗೆ ಡ್ರೀಮ್ ಅಂದ್ರೆ ಸಿಂಹವು ಘನತೆ, ಶಕ್ತಿ ಮತ್ತು ಧೈರ್ಯವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಕನಸುಗಾರ ಕೂಡ ಆತನ ಸ್ವಾಭಿಮಾನದ ಪ್ರಜ್ಞೆ ಮತ್ತು ವಾಸ್ತವಕ್ಕೆ ಸಂಬಂಧಿಸಿದ ಉತ್ಸಾಹವನ್ನ ಇದು ವ್ಯಕ್ತಪಡಿಸುತ್ತೆ. ಇನ್ನು ನಾಲ್ಕನೇದಾಗಿ ಕನಸಲ್ಲಿ ಬೆಕ್ಕು. ಬೆಕ್ಕು ಕೂಡ ನಮಗೆ ಸಾಮಾನ್ಯವಾಗಿ ಚಿರಪರಿಚಿತ ಅಂತ ಕೂಡ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಬೆಕ್ಕಿನ ಮೇಲೆ ತುಂಬಾನೇ ಇಷ್ಟ ಇರುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಬೆಕ್ಕುಗಳು ಅಂದ್ರೆ ಅವುಗಳು ಸಾಮಾನ್ಯವಾಗಿ ನಮ್ಮ ಉಪಪ್ರಜ್ಞೆ ಪ್ರಪಂಚವನ್ನ ಕಾಡುತ್ತೆ ಅಂತ ಹೇಳ್ಬೋದು. ಅಂದ್ರೆ ಕನಸಲ್ಲಿ ಬೆಕ್ಕುಗಳು ಸಾಮಾನ್ಯವಾಗಿ ಸೌಮ್ಯತೆ ಮತ್ತು ಸ್ವಲ್ಪ ಕುತಂತ್ರ ಬುದ್ಧಿಗೆ ಕೂಡ ಇವುಗಳನ್ನ ನಾವು ಪ್ರತಿನಿಧಿಸಬಹುದು ಅಂತ ಹೇಳ್ಬೋದು. ಹಾಗಾಗಿ ಇವುಗಳು ಕನಸುಗಳು ಅಂದ್ರೆ ನಮ್ಮ ನಿಜ ಜೀವನದಲ್ಲಿ ಸೌಮ್ಯತೆ ಮತ್ತು ಸ್ವಲ್ಪ ಕುತಂತ್ರ ಬುದ್ಧಿಯನ್ನ ಸೂಚಿಸ್ತಾ ಇರ್ಬೋದು. ಐದನೇದಾಗಿ ಕನಸಲ್ಲಿ ಮಂಗ. ಮಂಗ ಅಂದ್ರೆ ನಮ್ಗೆ ನೆನಪಾಗೋದು ಅದರಲ್ಲಿರುವಂತಹ ಚುರುಕುತನ ಅಂತಾನೆ ಹೇಳ್ಬೋದು. ಇನ್ನು ಅವುಗಳ ಚೈತನ್ಯ, ಇನ್ನು ಸ್ವಾತಂತ್ರ್ಯದ ಮನೋಭಾವ. ಹಾಗಾಗಿ ಕನಸಲ್ಲಿ ಮಂಗವನ್ನ ನೋಡುವುದು ಅಂದ್ರೆ ಸಾಮಾನ್ಯವಾಗಿ ನೀವು ಕಠಿಣ ಮತ್ತು ದಬ್ಬಾಳಿಕೆಯ ವಾಸ್ತವದಿಂದ ತಪ್ಪಿಸಿಕೊಳ್ಳಲು ಮತ್ತು ಸಾಧಾರಣ ಜೀವನವನ್ನ ನೀವು ನಿಮಗೋಸ್ಕರ ರೂಪಿಸಿಕೊಳ್ಳಲು ಈ ಕನಸು ಒಂದು ರೀತಿಯ ಸೂಚನೆ ಅಂತ ಹೇಳ್ಬೋದು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯ ಕೈಯಾಳಾಗಿರುವುದಕ್ಕಿಂತ ಒಳ್ಳೆಯದಾಗಿ ನಮ್ಮ ಜೀವನವನ್ನು ನಾವೇ ರೂಪಿಸಿಕೊಳ್ಳುವುದು ಒಳ್ಳೆಯದು ಅಂತ ಈ ಕನಸಿನ ಸೂಚನೆ ಕೂಡ ಆಗಿರ್ಬೋದು. ಆರನೆಯದಾಗಿ ಕರಡಿಯ ಬಗ್ಗೆ ಕನಸು. ಕರಡಿಗಳು ಅಂತಾದ್ರೆ ಅದೊಂದು ಥರ ಅಪಾಯಕಾರಿ ಪ್ರಾಣಿ ಅಂತಾನೆ ಹೇಳ್ಬೋದು. ಅಂದರೆ ಅದು ಕೆಲವೊಂದು ಸಂದರ್ಭದಲ್ಲಿ ವಿಚಿತ್ರವಾಗಿ ವರ್ತಿಸುತ್ತೆ. ಹಾಗಾಗಿ ಕರಡಿಯ ಬಗ್ಗೆ ಕನಸು ಕಾಣುವುದು ಅಂದರೆ ನಿಮ್ಮ ಮನಸ್ಸಲ್ಲಿರುವ, ಅಂದರೆ ನಿಮ್ಮ ಹೃದಯದಲ್ಲಿರುವ ತುಂಬಾನೇ ಚಿಂತೆಗಳನ್ನು ಇದು ಸೂಚಿಸ್ತಾ ಇರ್ಬೋದು. ದಾಗಿ ಗೋಸುಂಬೆಯ ಬಗ್ಗೆ ಕನಸನ್ನ ಕಾಣುವುದು. ಇನ್ನು ಕನಸಲ್ಲಿ ಗೋಸುಂಬೆಯನ್ನು ನೋಡುವುದು ಅಂದ್ರೆ ಅದು ಪರಿಸರಕ್ಕೆ ಹೊಂದಿಕೊಳ್ಳುವ ಮತ್ತು ಪರಿಸರದೊಂದಿಗೆ ಬದಲಾಗುವ ನಿಮ್ಮ ಇಚ್ಛೆಯನ್ನ ವ್ಯಕ್ತಪಡಿಸ್ತಾ ಇರಬಹುದು. ಎಂಟನೆಯದಾಗಿ ಯೂನಿಕಾರ್ನ್ ಡ್ರೀಮ್ಸ್. ಅಂದ್ರೆ ಯೂನಿಕಾರ್ನ್ ಅಂದ್ರೆ ಶುದ್ಧತೆ ಮತ್ತು ಪುನರುತ್ಪಾದನೆಯನ್ನ ಪ್ರತಿನಿಧಿಸುತ್ತೆ. ಇನ್ನು ಈ ಪ್ರಾಣಿಯ ಬಗ್ಗೆ ಕನಸು ಅಂದ್ರೆ ನಿಮ್ಮ ಸ್ವಾರ್ಥಿ ಕಲ್ಪನೆಗಳನ್ನ ಅಥವಾ ಪ್ರೀತಿಯ ಒಳಗಿನ ಹಂಬಲವನ್ನ ಇದು ಸೂಚಿಸ್ತಾ ಇರ್ಬೋದು. ಒಂಬತ್ತನೇದಾಗಿ ಹಾರ್ಸ್. ಅಂದ್ರೆ ಕನಸಲ್ಲಿ ಕುದುರೆಯನ್ನು ನೋಡುವುದು ಅಂದ್ರೆ ಇದು ಲಭ್ಯವಿರುವ ಶಕ್ತಿಯನ್ನ ಸೂಚಿಸುತ್ತೆ. ಅಂದ್ರೆ ಕುದುರೆ ಅಂದ್ರೇನೆ ಅದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಬಿಳಿ ಕುದುರೆ ಅಂದ್ರೆ ಅದು ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಿರುತ್ತೆ. ಅದೇ ರೀತಿ ನಾವು ಕುದುರೆಯನ್ನು ನೋಡುವುದು ಅಂದ್ರೆ ಅದು ಉತ್ಸಾಹವನ್ನ ಸೂಚಿಸುತ್ತೆ. ಹತ್ತನೆಯದಾಗಿ ಹಾವಿನ ಬಗ್ಗೆ ಕನಸನ್ನ ಕಾಣುವುದು. ಇನ್ನು ಹಾವುಗಳು ಶೀತರಕ್ತದ ಪ್ರಾಣಿಗಳು. ಹಾವುಗಳು ಅಂದ್ರೆ ದುಷ್ಟ, ಕುತಂತ್ರ, ಮೋಸ ಮತ್ತು ಪ್ರಲೋಭೆಗಳನ್ನ ಪ್ರತಿನಿಧಿಸುತ್ತೆ. ಆದ್ರೆ ಹಾವುಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಹೆಚ್ಚಾಗಿ ಅವುಗಳನ್ನ ಮಂಗಳಕರ ಸಂಕೇತ ಅಂತಾನೆ ಪರಿಗಣಿಸಲಾಗುತ್ತೆ.